Welding electrode. ವೆಲ್ಡಿಂಗ್ನಲ್ಲಿ ಎರಡು ಲೋಹಗಳನ್ನು ಸೇರಿಸಲು ಅವುಗಳ ಅಂಚುಗಳನ್ನು ಕರಗಿಸಲಾಗುತ್ತದೆ ಮತ್ತು ಫಿಲ್ಲರ್ ಮೆಟಲ್ನ ಸಹಾಯದಿಂದ ಬೆಸುಗೆ ಹಾಕಲಾಗುತ್ತದೆ. ಇದರಲ್ಲಿ ಎಲೆಕ್ಟ್ರೋಡ್ ಮುಖ್ಯ ಪಾತ್ರವನ್ನು ವಹಿಸುತ್ತದೆ. ಎಲೆಕ್ಟ್ರೋಡ್ ಒಂದು ಲೋಹದ ತಂತಿಯಾಗಿದ್ದು ಅದರ ಮೇಲೆ ಫ್ಲಕ್ಸ್ ಅಂದರೆ ಪೌಡರ್ ಕೋಟಿಂಗ್ ಇರುತ್ತದೆ. ಇದು ಫಿಲ್ಲರ್ ಮೆಟಲ್ ಅನ್ನು ಒದಗಿಸುತ್ತದೆ ಮತ್ತು ಫ್ಲಕ್ಸ್ ಕೋಟಿಂಗ್ ಮೂಲಕ ಕರಗಿದ ಲೋಹವನ್ನು ಗಾಳಿಯಿಂದ ರಕ್ಷಿಸುತ್ತದೆ. ಇದು ಬೆಸುಗೆಯನ್ನು ಬಲವಾದ, ಬಾಳಿಕೆ ಬರುವ ಮತ್ತು ದೋಷರಹಿತವಾಗಿಸುತ್ತದೆ. ಇದಕ್ಕಾಗಿಯೇ ವೆಲ್ಡಿಂಗ್ನಲ್ಲಿ ಎಲೆಕ್ಟ್ರೋಡ್ ಬಹಳ ಮುಖ್ಯವಾಗಿದೆ. ಮುಖ್ಯವಾಗಿ ಎರಡು ವಿಧದ ಎಲೆಕ್ಟ್ರೋಡ್ಗಳಿವೆ: ಬಳಕೆ ಮಾಡಬಹುದಾದ ಅಂದರೆ ಕನ್ಸ್ಯೂಮಬಲ್ ಎಲೆಕ್ಟ್ರೋಡ್ ಮತ್ತು ಬಳಕೆ ಮಾಡಲಾಗದ ಅಂದರೆ ನಾನ್ ಕನ್ಸ್ಯೂಮಬಲ್ ಎಲೆಕ್ಟ್ರೋಡ್. ಬಳಕೆ ಮಾಡಬಹುದಾದ ಎಲೆಕ್ಟ್ರೋಡ್ಗಳು ಫಿಲ್ಲರ್ ಲೋಹವನ್ನು ಒದಗಿಸುತ್ತವೆ. ಉದಾಹರಣೆಗೆ ಮೈಲ್ಡ್ ಸ್ಟೀಲ್ ಎಲೆಕ್ಟ್ರೋಡ್ಗಳು. ಇವು ವೆಲ್ಡಿಂಗ್ ಪ್ರಕ್ರಿಯೆಯ ಸಂದರ್ಭದಲ್ಲಿ ಕರಗಿ ಲೋಹವನ್ನು ತುಂಬುತ್ತವೆ. ಹೆಚ್ಚಿನ ಉತ್ಪಾದನೆ ಮತ್ತು ಫಿಲ್ಲರ್ ಮೆಟಲ್ಗೆ ಅಗತ್ಯವಿರುವ ಸಾಮಾನ್ಯ ಉಪಯೋಗಗಳಿಗೆ ಬಳಕೆ ಮಾಡಬಹುದಾದ ಎಲೆಕ್ಟ್ರೋಡ್ಗಳು ಸೂಕ್ತವಾಗಿವೆ. ಇದು ಎರಡು ವಿಧಗಳನ್ನು ಹೊಂದಿದೆ: ಲೇಪಿತ ಅಂದರೆ ಕೋಟೆಡ್ ಎಲೆಕ್ಟ್ರೋಡ್ಗಳು ಮತ್ತು ಲೇಪಿತವಲ್ಲದ ಅಂದರೆ ನಾನ್ ಕೋಟೆಡ್ ಎಲೆಕ್ಟ್ರೋಡ್ಗಳು. ಕೋಟೆಡ್ ಎಲೆಕ್ಟ್ರೋಡ್ಗಳಲ್ಲಿ ಲೋಹದ ತಂತಿಯ ಮೇಲೆ ಫ್ಲಕ್ಸ್ನ ಪದರವಿದ್ದು ಇದನ್ನು ಮ್ಯಾನ್ಯುಯಲ್ ಮೆಟಲ್ ಆರ್ಕ್ ವೆಲ್ಡಿಂಗ್ನಲ್ಲಿ ಬಳಸಲಾಗುತ್ತದೆ. ಫ್ಲಕ್ಸ್ನ ಆಧಾರದ ಮೇಲೆ cellulose electrode, rutile electrode, iron oxide electrode ಮತ್ತು ಬೇಸಿಕ್ ಅಥವಾ ಹೈಡ್ರೋಜನ್ ಎಲೆಕ್ಟ್ರೋಡ್ಗಳಂತಹ ವಿವಿಧ ರೀತಿಯ ಎಲೆಕ್ಟ್ರೋಡ್ಗಳಿವೆ. ಆದರೆ ನಾನ್ ಕೋಟೆಡ್ ಎಲೆಕ್ಟ್ರೋಡ್ಗಳನ್ನು ಮೆಟಲ್ ಇನರ್ಟ್ ಗ್ಯಾಸ್ ವೆಲ್ಡಿಂಗ್ನಲ್ಲಿ ಬಳಸಲಾಗುತ್ತದೆ. ಇದು ಫ್ಲಕ್ಸ್ ಕೋಟಿಂಗ್ ಹೊಂದಿರುವುದಿಲ್ಲ. ಎಲೆಕ್ಟ್ರೋಡ್ಗಳನ್ನು ಅಮೆರಿಕನ್ ವೆಲ್ಡಿಂಗ್ ಸೊಸೈಟಿಯ ಮಾನದಂಡಗಳ ಪ್ರಕಾರ ಕೋಡ್ ಮಾಡಲಾಗುತ್ತದೆ. ಇದರಿಂದ ಅದರ ಗುಣಲಕ್ಷಣಗಳ ಬಗ್ಗೆ ಮಾಹಿತಿಯು ಸಿಗುತ್ತದೆ. ಕರ್ಷಕ ಶಕ್ತಿ ಅಂದರೆ ಟೆನ್ಸೈಲ್ ಸ್ಟ್ರೆಂತ್, ವೆಲ್ಡಿಂಗ್ನ ಸ್ಥಿತಿ, ಕರೆಂಟ್ನ ಪ್ರಕಾರ ಮತ್ತು ಫ್ಲಕ್ಸ್ ಕೋಟಿಂಗ್. ಉದಾಹರಣೆಗೆ E6013 ಕೋಡ್ನಲ್ಲಿ ಇ ಲೇಪಿತ ಎಲೆಕ್ಟ್ರೋಡ್ ಅನ್ನು ಪ್ರತಿನಿಧಿಸುತ್ತದೆ. 60 ವೆಲ್ಡಿಂಗ್ ಮೆಟಲ್ನ ಟೆನ್ಸೈಲ್ ಸ್ಟ್ರೆಂತ್ ಅನ್ನು ಪ್ರತಿನಿಧಿಸುತ್ತದೆ. ಇದು ಈ ಉದಾಹರಣೆಯಲ್ಲಿ 60,000 PSI ಆಗಿದೆ. 1 ಇದು ಎಲ್ಲ ವೆಲ್ಡಿಂಗ್ ಸ್ಥಿತಿಗಳಲ್ಲಿ ಅಂದರೆ ಫ್ಲಾಟ್, ವರ್ಟಿಕಲ್, ಓವರ್ಹೆಡ್ನಲ್ಲೂ ಬಳಸಬಹುದು ಎಂದು ಸೂಚಿಸುತ್ತದೆ. 3 ಫ್ಲಕ್ಸ್ ಕೋಟಿಂಗ್ ಮತ್ತು ಕರೆಂಟ್ ಪ್ರಕಾರದ ಬಗ್ಗೆ ಮಾಹಿತಿಯನ್ನು ನೀಡುತ್ತದೆ.
ವೆಲ್ಡಿಂಗ್ಗಾಗಿ ಸರಿಯಾದ ಎಲೆಕ್ಟ್ರೋಡ್ಗಳನ್ನು ಆಯ್ಕೆ ಮಾಡಲು ಸುಲಭ ಮತ್ತು ನಿಖರವಾಗಿ ಈ ಕೋಡಿಂಗ್ ಮಾಡುತ್ತದೆ. ವೆಲ್ಡಿಂಗ್ನ ಗುಣಮಟ್ಟ ಮತ್ತು ಸಾಮರ್ಥ್ಯಕ್ಕಾಗಿ ಸರಿಯಾದ ಎಲೆಕ್ಟ್ರೋಡ್ಗಳನ್ನು ಆಯ್ಕೆ ಮಾಡುವುದು ಬಹಳ ಮುಖ್ಯವಾಗಿದೆ. ಎಲೆಕ್ಟ್ರೋಡ್ಗಳ ಕೋಡಿಂಗ್ ಮತ್ತು ಫ್ಲಕ್ಸ್ ಕೋಟಿಂಗ್ ಅರ್ಥ ಮಾಡಿಕೊಳ್ಳುವ ಮೂಲಕ ವೆಲ್ಡಿಂಗ್ ಅನ್ನು ಸುರಕ್ಷಿತ ಮತ್ತು ಸುಲಭಗೊಳಿಸಬಹುದು. ಸರಿಯಾಗಿ ಎಲೆಕ್ಟ್ರೋಡ್ಗಳನ್ನು ಬಳಸುವುದರಿಂದ ಬೆಸುಗೆಗಳು ಬಲವಾಗಿರುತ್ತದೆ ಮತ್ತು ಹೆಚ್ಚು ಬಾಳಿಕೆ ಬರುತ್ತವೆ. ಇದು ವೆಲ್ಡಿಂಗ್ ಕೆಲಸವನ್ನು ಉತ್ತಮ ಮತ್ತು ಹೆಚ್ಚು ವಿಶ್ವಾಸಾರ್ಹವಾಗಿಸುತ್ತದೆ.